ಬಸ್ ಕಂಡಕ್ಟರ್ ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದ ಮರಾಠ ಗೂಂಡಾಗಳಿಗೆ ಅಭಿಮಾನಿ
ಈ ಪರ ಪರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಏನು ನಮ್ಮ ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಯಾಕೆ ಅಂತಂದ್ರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಮಾತಾಡಲ್ಲ, ನಾವು ಕನ್ನಡ ಮಾತಾಡ್ತೀವಿ, ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಹೋದಂತ ಬಸ್ಸನ್ನ ಕಂಡಕ್ಟರ್ ಮತ್ತು ಡ್ರೈವರ್ ಅನ್ನ ಮಾರಣಾಂತಿಕ ಹಲ್ಲೆ ಮಾಡಿದಂತಹ ರಣಹೇಡಿಗಳು, ನಿಮಗ್ ತಾಕತ್ತಿದ್ರೆ, ನಿಮಗ್ ಗಂಡಸ್ತನ ಇದ್ರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡಲೇ ನಿಲ್ಲಿಸಬೇಕು. ನಿಮ್ ಯೋಗ್ಯತೆ ಇದ್ರೆ, ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ. ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ, ನಿಮ್ಗೆ ಯೋಗ್ಯತೆನೂ ಇಲ್ಲ. ಕರ್ನಾಟಕದ ಅನ್ನ ಬೇಕು, ನೀರು ಬೇಕು, ಗಾಳಿ ಬೇಕು, ಆದ್ರೆ ಕನ್ನಡ ಬೇಡವಾ? ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯನ್ನ ಮಾಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡೀಪಾರ್ ಮಾಡಬೇಕು. ಇಲ್ಲದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಪಡ ಮನೆ ನುಗ್ಗಿ ಹಲ್ಲೆ ಮಾಡ್ಬೇಕಾಗ್ತದೆ. ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ, ಇದು ಸಹಿಸಲ್ಲ, ಇದು ನಿಲ್ಬೇಕು. ನಿಮ್ ಯೋಗ್ಯತೆ ಇದ್ರೆ, ಕನ್ನಡ ನಾಡಿನಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕಿ, ಇಲ್ಲ ಅಂದ್ರೆ ಜಾಗ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಿ. ಇಲ್ಲ ಅಂದ್ರೆ ನೀವು ಇದೇ ತರ ಮುಂದುವರಿಸಿದ್ರೆ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು, ಮನೆಯನ್ನು ಕೇಳ್ಕೊಂಡ್ ಬಂದು ಬಾರಿಸ್ಬೇಕಾಗ್ತದೆ, ನಿಮ್ಮನ್ನು ಓಡಿಸ್ಬೇಕಾಗ್ತದೆ, ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ. ನಿಮ್ಮ ಕನ್ನಡ ನಾಡಲ್ಲಿ ಜಾಗ ಇಲ್ಲ, ನಿಮಗ್ ಬದುಕಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ನೌಕರರಿಗೆ ನೀವು ಈ ರೀತಿ ಹಲ್ಲೆ ಮಾಡೋದು ಇದು ಎಷ್ಟು ಸರಿ? ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಜೈಲ್ಗೆ ಕಟ್ಟಬೇಕು, ಅವ್ರನ್ನ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕು. ಅವ್ರಿಗೆ ಇರಾಕ್ ಯೋಗ್ಯತೆ ಇಲ್ಲ. ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಮಾಡೋದು, ಈ ತರ ದಬ್ಬಾಳಿಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸಹಿಸೋದಿಲ್ಲ. ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ, ಇದು ಸಾಂಕೇತಿಕ.
ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ. ಕನ್ನಡಿಗರು, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿಗಿಳಿದ್ರೆ, ಈಗಾಗಲೇ ಬೀದಿಗಿಳಿತಾ ಇದ್ದಾರೆ, ಬೀದಿಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತೊಳೆಡಿಕರನ್ನ ಕರ್ನಾಟಕದಿಂದ ಓಡಿಸ್ಬೇಕಾಗ್ತದೆ. ಎಚ್ಚೆತ್ಕೊಳ್ಳಿ, ಈ ಕೂಡಲೇ ಬಂಧಿಸಿ ಅವ್ರನ್ನ ಫಸ್ಟ್ ಗುಂಡಿಡಿ, ಅವ್ರ ಕಾಲ ಗುಂಡಿಡಿ. ಇನ್ನೊಂದ್ಸಾರಿ ಈ ಕೆಲಸ ಮಾಡೋದಿಲ್ಲ ಈ ಪುಂಡ್ರು. ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಪ್ರತಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ. ಯಾಕೆಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟಬೇಕು. ಇಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರ್ತದೆ. ಒಂದು ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ರಾಜ್ಯಾಧ್ಯಕ್ಷರು ಶಿವರಾಮೇಗೌಡರು ನಮ್ಮ ಆನೇಕಲ್ ಗಡಿಭಾಗದಲ್ಲಿ ಏನು ಇವತ್ತು ಸಾಂಕೇತಿಕವಾಗಿ ಈ ಬಂಧನ ನಂಬಿಕೊಂಡಿದ್ರು, ಇದನ್ನು ಖಂಡಿಸಿ ಏನು ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಎಂ ಎಸ್ ಪುಂಡ್ರು ಇದೇ ರೀತಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಮ್ಮ ಕನ್ನಡಿಗರ ಮೇಲೆ ಹಲ್ಲೆಯನ್ನು ಮಾಡ್ತಾವ್ರೆ. ಇದನ್ನ ನಮ್ಮ ರಾಜ್ಯ ಸರ್ಕಾರ, ಅದೇ ನಮ್ಮ ಗಡಿ ಭಾಗದಲ್ಲಿರುವ ಲಕ್ಷ್ಮೀ ಹೆಬ್ಬಾಳ್ ಹೆಬ್ಬಾಳ್- ಹೆಬ್ಬಾಳ್ಕರ್ ಅವರು ನಮ್ಮ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಗ- ಗಡಿ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಮಾಡ- ಮಾಡೋ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ರೀತಿ.
ಅಯ್ಯಯ್ಯೋ, ಕನ್ನಡಿಗರ ಸ್ವಾಭಿಮಾನಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.